ಸಮೀಕ್ಷೆ ಮಾಹಿತಿ ನೀಡಲು ಜಿಬಿಎ ಅಧಿಕಾರಿಯೇ ನಿರಾಕರಿಸಿದ್ದಾರೆ. ಜಿಬಿಎ ವಿಶೇಷ ಆಯುಕ್ತ ಮೌನೀಶ್ ಮೌದ್ಗಿಲ್ ಅವರು ನಿರಾಕರಿಸಿದ್ದಾರೆ ಸಮೀಕ್ಷೆಗೆ ಬಂದವರಿಗೆ ಮಾಹಿತಿಯನ್ನ ಕೊಡುವುದಕ್ಕೆ. ಸಮೀಕ್ಷೆಗೆ ಹೋದ್ರೆ ಮನೆ ಬಾಗಿಲು ತೆಗೆಯದ ಆರೋಪ ಕೂಡ ಇಲ್ಲಿ ಕೇಳಿಬಂದಿದೆ. ಮೂರು ಬಾರಿ ಬೆಲ್ ಮಾಡಿದ್ರು ಅಧಿಕಾರಿ ಬಾಗಿಲು ತೆಗಿಲಿಲ್ವಂತೆ. ಕಾಲ್ ಮಾಡಿದ್ರೂ ಕರೆಯನ್ನ ಸ್ವೀಕರಿಸಲಿಲ್ಲ ಅಂತೆ. ಮೂರು ಬಾರಿ ಮನೆ ಬಳಿ ಸಮೀಕ್ಷೆಗೆ ಹೋದ್ರೂ ಕೂಡ ನಿರ್ಲಕ್ಷ್ಯವನ್ನ ತೋರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಡೋರ್ ತೆಗೆಯದ ಮನೆ ಫೋಟೋ ತೆಗೆದಿದ್ದಾರೆ ಸಿಬ್ಬಂದಿ, ಈ ರೀತಿಯ ಆರೋಪ ಕೇಳಿ ಬರ್ತಾ ಇದೆ. ಮೆಸೇಜ್ ಮಾಡಿದ್ರೂ ಕೂಡ ಅಧಿಕಾರಿಯವರು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಅಂತ ಆರೋಪಿಸಿದ್ದಾರೆ. ಅಪ್ಡೇಟ್ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಉಡಾಫೆಯಾಗಿ ಈ ಉತ್ತರವನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇದು ಸಮೀಕ್ಷೆಗೆ ಹೋದಂತಹ ಸಿಬ್ಬಂದಿ ಮಾಡಿರುವಂತಹ ಆರೋಪ. ನಾವು ಮೂರು ಬಾರಿ ಮನೆ ಹತ್ರ ಹೋದ್ವಿ, ಬೆಲ್ ಮಾಡಿದ್ವಿ, ಡೋರ್ ಓಪನ್ ಮಾಡಲಿಲ್ಲ, ಕಾಲ್ ಮಾಡಿದ್ವಿ, ಕಾಲ್ ರಿಸೀವ್ ಮಾಡಲಿಲ್ಲ, ಮೆಸೇಜ್ ಮಾಡಿದ್ವಿ, ಮೆಸೇಜ್ಗೂ ಕೂಡ ರಿಪ್ಲೈ ಕೊಟ್ಟಿಲ್ಲ ಅಂತ ಹೇಳಿ ಆರೋಪಿಸಿದ್ದಾರೆ.